ಎಲ್ಲ ನಿವೃತ್ತ ಅಧಿಕಾರಿಗಳನ್ನು ಒಂದು ಕಡೆ ಸೇರಿಸ್ಕೊಂಡು ನಮ್ಮ ಸಮುದಾಯದ ಮುಂದಿನ ಒಂದು ಜಾಗೃತಿಯನ್ನು ಹೇಗೆ ಮಾಡಿಸ್ಬೇಕು, ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ತುಂಬ ಹಿಂದುಳಿದಿದೆ, ಈ ಎರಡು ಸಂದರ್ಭಗಳನ್ನು ಹೇಗೆ ನಿಭಾಯಿಸ್ಬೇಕಂತೇಳಿ ಎಲ್ಲ ನಿವೃತ್ತ ನೌಕರರು ಮನೆಯಲ್ಲಿ ನಿವೃತ್ತಿ ಜೀವನವನ್ನು ಮಾಡದೆ ಒಂದು ಸಂಘಟನೆಯನ್ನು ಮಾಡಿಕೊಂಡು ಆ ಮೂಲಕವಾಗಿ ಸಮಾಜಕ್ಕೆ ಉಳಿದಿರುವಂಥ ದಿನಗಳನ್ನು ನಮ್ಮ ಜೀವನವನ್ನು ಅರ್ಪಣೆ ಮಾಡಿಕೊಳ್ಬೇಕಂತ ಹೊರಟಿದ್ದಾರೆ. ಇದು ಭಾಳ ಸಂತೋಷದ ಸಂಗತಿ. ಇವತ್ತು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರ ಜೀವನದ ಮುಂದಿನ ದಿನಗಳು ಈ ಸಮಾಜಕ್ಕೆ ಅರ್ಪಣೆ ಆಗಬೇಕನ್ನುವಂಥ ಆಲೋಚನೆ ನಮ್ಮದಿದೆ. ಅದರ ಭರವಸೆಯೂ ಕೂಡ ಇವತ್ತು ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಅನ್ನಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅವರ ಮುಂದಿನ ದಿನಗಳು ಅವರ ಸೇವೆ ಈ ಸಮಾಜಕ್ಕೆ ಸಂಪೂರ್ಣವಾಗಿ ಅರ್ಪಣೆ ಮಾಡಿಕೊಂಡು ಸಮಾಜವನ್ನು ಕಟ್ಟುವಂಥ ಕೆಲಸ ಸಂದರ್ಭದಲ್ಲಿ ಹೇಳಿದ್ವಿ. ನಾವು ಕೂಡ ಅವ್ರ ಮೇಲೆ ಭರವಸೆಯನ್ನು ಇಟ್ಕೊಂಡಿದ್ವಿ. ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಕೋರ್ತೀವಿ.
ರಾಜ್ಯ ಮಾತಂಗ ಜಾಗೃತಿ ಸಮಿತಿಯವರು ಭಾಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಜಾಗೃತಿಯನ್ನು ಹೆಂಗಿರಬೇಕು, ಭಾಗಿಯಾಗಿ ಮಠದಲ್ಲಿರ್ತಕ್ಕಂಥ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡು ಅವ್ರ ಮಾರ್ಗದರ್ಶನವನ್ನು ಪಡ್ಕೊಂಡು ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನು ಇಡೀ ರಾಜ್ಯದಾದ್ಯಂತ 195ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಪ್ರಚಾರ ಮಾಡಿ ಅಲ್ಲಿ ವಿದ್ಯಾವಂತರನ್ಗೆ ಏನು ಸವಲತ್ತನ್ನು ಕೊಡಬೇಕು, ಅವಿದ್ಯಾವಂತರನ್ನು ವಿದ್ಯಾವಂತರನ್ನ ಅವ್ರು ಯಾವ ರೀತಿ ಮಾಡಬೇಕು, ನಮ್ಮ ಜ್ಞಾನಾರ್ಜನೆ ಆಗಬೇಕು ಅಂತಂದರೆ ಯಾವುದು ಮೂಲಭೂತ ಹಕ್ಕು ವಿದ್ಯೆ ಎಂಬತಕ್ಕಂಥದ್ದನ್ನು ಪಡಿಬೇಕು ಅಂತ ಹೇಳಿ ನಮ್ಮ ಜಾಗೃತಿ ಸಮಿತಿಯವರು ತುಂಬ ಅರ್ಥಗರ್ಭಿತವಾಗಿ ಜವಾಬ್ದಾರಿಯುತವಾಗಿ ಮಾಡಿದ್ದಾರೆ. ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗ್ದೊಮ್ಮೆ ಹೇಳೋದೇನು, ನಾನು ಆಗ್ತಾನೆ ಹೇಳಿದೆ, ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ, ಸಮಾಜಕ್ಕೆ ಏನಾನ ಕೊಡಬೇಕು. ಸಮಾಜ ನಾವೇನು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸಮಾಜಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದು ಭಾಳ ಮುಖ್ಯ ಇದಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜ ಕಟ್ಟೋ ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ.
ಮೊದಲಿಗೆ ರಾಜ್ಯ ಮಾತಂಗ ಜಾಗೃತಿ ಸಮಿತಿಗೆ ನನ್ನ ಧನ್ಯವಾದಗಳು ತಿಳಿಸ್ತೇನೆ. ಹಾಗೂ ನಮ್ಮ ಸಮಾಜದ ಗುರುಗಳು ಅವ್ರ ಮುಖಾಂತರ ನನಗೊಂದು ಸನ್ಮಾನ ಮಾಡಿಸಿದ್ದು ಅಥವಾ ಆದರ ಮಾಡಿಸಿದ್ದು ನನಗೊಂದು ಖುಷಿಯ ವಿಚಾರ. ಸೊ ತಮಗೂ ಅಷ್ಟೇ ಈ ಸಭೆಯಲ್ಲಿ ತಾವು ಪಾಲ್ಗೊಂಡಿದ್ದೀರಿ, ತಮಗೂ ಧನ್ಯವಾದಗಳು ತಿಳಿಸ್ತೀನಿ. ಧನ್ಯವಾದಗಳು.
Thank you.
ಮಾತಂಗ ಜಾಗೃತಿ ಸಮಿತಿಯ ಈ ಕಾರ್ಯಕ್ರಮ ಒಂದು ವಿಶಿಷ್ಟ ಕಾರ್ಯಕ್ರಮವಾಗಿದ್ದು, ರಾಜ್ಯದಲ್ಲಿ ಈ ಸಮಿತಿಯ ಕಾರ್ಯಚಟುವಟಿಕೆಗಳು ಎಲ್ರಿಗೂ ತಲುಪುವಂತಾಗಬೇಕು. ಈ ಸಮಾಜವನ್ನು ಆರ್ಥಿಕವಾಗಿ ಸದೃಢವಾಗಿ ಮಾಡಬೇಕು, ತನ್ಮೂಲಕ ಸಾಮಾಜಿಕವಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇಂಥ ವೇದಿಕೆ ಸಮಿತಿ ಅವಶ್ಯಕವಿತ್ತು. ಈ ಸಮುದಾಯ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ತೀರ ಹಿಂದುಳಿದಿದೆ. ಈ ಸಮುದಾಯ ಆ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕು ಅಂದರೆ ಶಿಕ್ಷಣವೇ ಪ್ರಧಾನವಾದಂಥ ಅಸ್ತ್ರ. ಶಿಕ್ಷಣದ ಮೂಲಕ ಉದ್ಯೋಗ, ಆರ್ಥಿಕವಾಗಿ ಇರುವಂಥ ಬಡತನ ಏನಿದೆ ಅದೆಲ್ಲ ನಿವಾರಣೆ ಮಾಡ್ಕೋಬೋದು, ನಿರುದ್ಯೋಗವನ್ನು ನಿವಾರಣೆ ಮಾಡ್ಕೋಬೋದು. ಯಾವಾಗ ಈ ಸಮಾಜ ಔದ್ಯೋಗಿಕವಾಗಿ ಮುಂದುವರಿಯುತ್ತದೋ ಆಗ ಈ ಸಮಾಜ ಪ್ರಬಲವಾಗಿ ಆರ್ಥಿಕ ಬೇಕಾಗಿರುವಂಥದ್ದು ಶಿಕ್ಷಣ ಮತ್ತು ಆರ್ಥಿಕವಾಗಿ ಸದೃಢತೆ. ಯಾವಾಗ ಶಿಕ್ಷಣ ಮತ್ತು ಆರ್ಥಿಕವಾಗಿ ಸದೃಢವಾಗಿರ್ತೇವೋ ಆಗ ಈ ಸಾಮಾಜಿಕ ತಾರತಮ್ಯಗಳು ನಮ್ಮ ಸಮಾಜಕ್ಕೆ ಬರೋದಿಲ್ಲ. ಇವೆರಡೂ ಇಲ್ಲದಿದ್ದಾಗ ಸಾಮಾಜಿಕ ತಾರತಮ್ಯಗಳು ನಿರಂತರವಾಗಿರ್ತದೆ. ಅವಕ್ಕೆಲ್ಲ ಗಮನ ಕೊಡದೆ ಈ ಸಮುದಾಯ, ಮಾತಂಗ ಸಮುದಾಯ, ಈ ಮಾದಿಗ ಸಮುದಾಯ, ಈ ಜಾಂಬವ ಸಮುದಾಯ ಶಿಕ್ಷಣದ ಕಡೆ ಗಮನವನ್ನು ಕೊಡಬೇಕು. ನಮ್ಮ ಸಮಿತಿಯವರು ಆ ನಿಟ್ಟಿನಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಗಟ್ಟಿಗೊಳ್ಳಲು ಹಲವು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಆ ಸಮಿತಿಯ ಜೊತೆ ನಮ್ಮ ಶ್ರೀಮಠ ಯಾವತ್ತೂ ಜೊತೆಯಾಗಿ ನಿಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದೇನೆ. ಅವರ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ನಮ್ಮ ಶುಭ ಹಾರೈಕೆ ಇರ್ತದೆ.
ಸರ್, ಸಂವಿಧಾನದಲ್ಲಿ ಅನುಸೂಚಿತವಾಗಿರ್ತಕ್ಕಂಥ 101 ಜಾತಿಗಳಲ್ಲಿ,
ಬನ್ನಿ.
101 ಜಾತಿಗಳಲ್ಲಿ ಮಾತಂಗ ಸಮುದಾಯವು ಕೂಡ ಒಂದು ಜಾತಿ. ಇದು ಕೂಡ ಒಂದು ಅನುಸೂಚಿತ ಜಾತಿ. ಈ ಜಾತಿಯ ಆರ್ಥಿಕ, ಶೈಕ್ಷಣಿಕ, ಅಂಬೇಡ್ಕರ್ ಸಾಹೇಬರು, ಕಾನ್ಶಿರಾಮ್ ಸಾಹೇಬರ "Go back to society, pay back to society" ಅನ್ನೋ ಒಂದು ಪರಿಕಲ್ಪನೆಯನ್ನು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋದು ಬಹುತೇಕ ಎಲ್ಲರೂ ಕೂಡ ನಿವೃತ್ತ ಅಧಿಕಾರಿಗಳು. ಅದರಲ್ಲಿ ಅವ್ರಿಗೆ ಬರ್ತಕ್ಕಂಥ ಪಿಂಚಣಿಯಲ್ಲಿ ಒಂದು ತಿಂಗಳಿಗೆ ಕೇವಲ 200 ರೂಪಾಯಿಗಳ ಒಂದು ಕಾಣಿಕೆಯನ್ನು ಕೊಡ್ತಾರೆ. ಇವತ್ತು ನಾವೊಂದು 32 ಲಕ್ಷ ರೂಪಾಯಿಗಳ ಒಂದು ಬಜೆಟನ್ನು ನೆಕ್ಸ್ಟ್ ಇಯರ್ಗೆ 2025-26ಗೆ ನಾವು ಮುಡುಪಾಗಿದ್ದೀವಿ. ಅದರಲ್ಲಿ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು 90% ನಮ್ಮ ಬಜೆಟನ್ನು ಶಿಕ್ಷಣಕ್ಕೆ, ಜಾಗೃತಿಗೆ, ನಮ್ಮ ಹಟ್ಟಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅವರ ಶಿಕ್ಷಣಕ್ಕೆ ನಾವು ಮೀಸಲಾಗಿಟ್ಟಿದ್ದೇವೆ. ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಅವರು ಯಾವ ರೀತಿ ಮುಂದೆ ಬರಬೇಕು, ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಅವರ ಆಸಕ್ತಿಯ ವಿಷಯ ಯಾವುದು, ಇದನ್ನೆಲ್ಲ ನಾವು ಅಭ್ಯಾಸ ಮಾಡಿ ಅವ್ರನ್ನ ಅಡಾಪ್ಟ್ ಮಾಡಿಕೊಂಡು, ಅವ್ರನ್ನ 8ನೇ ತರಗತಿಯಿಂದಲೇ ನಾವು ಅವ್ರನ್ನ ದತ್ತು ಸ್ವೀಕಾರ ಮಾಡಿ, ಅವರ ಬೆಳವಣಿಗೆಯನ್ನು, ಪ್ರೋಗ್ರೆಸ್ನ ಗಮನಿಸ್ತಾ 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 ನಮ್ಮ IAS officers, IPS officers, UPSC exams, KAS exams, ಈ ರೀತಿ ಶೈಕ್ಷಣಿಕವಾಗಿ ಅವ್ರನ್ನ ತಯಾರು ತಯಾರು ಮಾಡೋದಕ್ಕೋಸ್ಕರ ಹೊರಟಿದ್ದೇವೆ. ನಮ್ಮ ಮೂಲ ಉದ್ದೇಶ ಶಿಕ್ಷಣ, 100% ಶಿಕ್ಷಣ ಅಂತ ಒಂದಿದೆ. ರಜೆ ಶಾಲೆಗಳನ್ನ ತೆಗೆಯೋದು ಮತ್ತು ಶಿಕ್ಷಣ ಭಾನುವಾರದ ಶಾಲೆಗಳನ್ನ ತೆಗಿತಕ್ಕಂಥದ್ದು, ಸಂಜೆ ಶಾಲೆಗಳನ್ನ ತೆಗಿತಕ್ಕಂಥದ್ದು. ಅದ್ರ ಮುಖಾಂತರ ನಮ್ಮ ಹಟ್ಟಿನಲ್ಲಿ ವಯಸ್ಸಾಗಿದ್ರು ಪರವಾಗಿಲ್ಲ, ಆತನಿಗೆ ಶಾಲೆಗೆ ಹೋಗದೇ ಇದ್ರೂ ಪರವಾಗಿಲ್ಲ, 80 ವರ್ಷ ಆಗಿದ್ರು ಪರವಾಗಿಲ್ಲ, 100 ವರ್ಷ ಆಗಿದ್ರು ಪರವಾಗಿಲ್ಲ, ಅಂತನೂ ಕೂಡ ಒಂದು 6 ತಿಂಗಳಲ್ಲೋ ಒಂದು ವರ್ಷದಲ್ಲೋ ತನ್ನ ಹೆಸರನ್ನು ಓದಿ ಬರೆಯುವಂಥವನಾಗಬೇಕಾಗಿ 100% ಲಿಟ್ರಸಿ ನಮ್ಮ ಜಾತಿನಲ್ಲಿ ನಾವು ಅಚೀವ್ ಮಾಡಬೇಕು ಅನ್ನೋ ಒಂದು ಬಹಳ ಮಹದಾಸೆಯನ್ನು ನಾವು ಇಟ್ಕೊಂಡಿದ್ದೀವಿ.
ಹಾಗಾಗಿ ಇವತ್ತು ಮಾತಂಗ ಜಾಗೃತಿ ಸಮಿತಿ ತನ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಅಂದರೆ ಸರ್ವ ಸದಸ್ಯರ ಸಭೆಯನ್ನು ಮಾಡಿದೆ. ನಮ್ಮದು 3/10/2025ಕ್ಕೆ ಮೊದಲನೇ ವರ್ಷದ ಬಹಳ ಸಂಭ್ರಮದ ಒಂದು ವಾರ್ಷಿಕೋತ್ಸವ ಇದೆ. ಅದಕ್ಕೆ ತಾವೆಲ್ಲರೂ ಬರಬೇಕು. ನಮಗೆಲ್ಲ ಹೆಚ್ಚಿನ ಒಂದು ಶಕ್ತಿಯನ್ನು ತಾವು ತುಂಬಬೇಕು ಮಾಧ್ಯಮದವರು ಅಂತೇಳಿ ನಾನು ಕೇಳ್ಕೊತ ನನ್ನ ಮಾತು.